ಗ್ರಾಮಗಳಿಗೆ ಗ್ರಾಮ ಪಂಚಾಯಿತಿಯೇ ಸ್ಥಳೀಯ ಸರ್ಕಾರವಾಗಿದ್ದು, ಗ್ರಾಮಗಳಲ್ಲಿನ ಪ್ರತಿಯೊಂದು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಂತಾಗಬೇಕು ಎಂದು ಶಾಸಕ ಜಿ.ಕೆ. ವೆಂಕಟಶಿವಾರೆಡ್ಡಿ ಹೇಳಿದರು. ಶ್ರೀನಿವಾಸಪುರ ತಾಲೂಕಿನ ಹೊದಲಿ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಮ್ಮ ಆಸ್ತಿ ನಮ್ಮ ಹಕ್ಕು ಅಡಿಯಲ್ಲಿ ಇ-ಸ್ವತ್ತು ಆಂದೋಲನಕ್ಕೆ ಚಾಲನೆ ನೀಡಿ ಮಾತನಾಡಿ, ಸ್ಮಶಾನ ಭೂಮಿಯನ್ನ ಯಾರಾದರೂ ಒತ್ತುವರಿ ಮಾಡಿಕೊಂಡಿದ್ದರೆ ಅದನ್ನು ತೆರವುಗೊಳಿಸಲು ಕ್ರಮವಹಿಸಬೇಕು. ಹೈಮಾಸ್ಕ್ ದೀಪಗಳನ್ನು ಅವಶ್ಯಕತೆ ಇರುವ ಸ್ಥಳವನ್ನು ಗುರುತಿಸಿ ಅಲ್ಲಿ ಅಳವಡಿಸಲು ಸೂಚಿಸಲಾಗಿದೆ. ಕೆಲ ಕಾಲೋನಿಗಳಲ್ಲಿ ಸಿಸಿ ರಸ್ತೆಗಳ ಕಾಮಗಾರಿಗಳನ್ನು ಮಾಡಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಹೊದಲಿ ಗ್ರಾಮದಲ್ಲಿ ನನ್ನ ಅನುದಾನಕ್ಕೆ ಸಂಬಂಧಿಸಿದಂತೆ ಮೂವತ್ತೈದು ಲಕ್ಷ ರು ಅನುದಾನವನ್ನು ನೀಡಲಾಗಿದೆ. ನೀವು ಹೇಳಿದ ಕೆಲಸ ಮಾಡಲು ನಾನು ಇದ್ದೇನೆ. ಆದ್ದರಿಂದ ನೀವು ನನಗೆ ನಿಮ್ಮ ಸೇವೆ ಮಾಡಲು ಅವಕಾಶ ನೀಡಬೇಕು. ಎಸ್ಸಿ ಎಸ್ಟಿ ಸಮುದಾಯದವರಿಗೆ ಈಗಾಗಲೇ ನಾನ್ನೂರ ಕೊಳವೆ ಬಾವಿಗಳನ್ನು ಕೊರೆಸಲಾಗಿದೆ. ಇಪ್ಪತ್ತೈದು ಗ್ರಾಮ ಪಂಚಾಯಿತಿಗಳಲ್ಲಿ ಈ ಆಂದೋಲನ ಆಗಬೇಕಿದೆ. ಒಂದು ತಿಂಗಳಲ್ಲಿ ಈ ಸ್ವತ್ತು ಆಗಬೇಕಿದೆ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಲ್ಲಿ ಸ್ವಚ್ಛತೆ, ನೈರ್ಮಲ್ಯಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಹದಿನೈದು ವರ್ಷಗಳ ಹಿಂದೆ ಹೊದಲಿ ಗ್ರಾಮದಲ್ಲಿ ಲೇಔಟ್ ಒಂದನ್ನ ಮಾಡಲಾಗಿದೆ. ಅದರಲ್ಲಿನ ಐವತ್ತು ಸೈಟ್ಗಳಿಗೆ ಹಕ್ಕುಪತ್ರಗಳನ್ನು ವಿತರಿಸಲಾಗಿದೆ. ಇದೇ ರೀತಿಯಲ್ಲಿ ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ಮಾಡಲಾಗಿದೆ. ಇಂದು ರಾಜ್ಯ ಸರ್ಕಾರ ಗ್ಯಾರಂಟಿ ಭಾಗ್ಯಗಳ ಸುಳಿಯಲ್ಲಿ ಸಿಕ್ಕಿಕೊಂಡು ಬಳಲುತ್ತಿದ್ದು, ಸರ್ಕಾರ ಗ್ರಾಮೀಣಾಭಿವೃದ್ಧಿಗಾಗಿ ಅನೇಕ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ರಾಮಪ್ಪ, ಗ್ರಾಪಂ ಅಧ್ಯಕ್ಷ ಶ್ರೀನಿವಾಸ್, ಎನ್ಆರ್ಐ ಸುಬ್ರಮಣಿ, ಗ್ರಾಮ ಆಡಳಿತಾಧಿಕಾರಿ ಸ್ವಾತಿ, ಪಿಡಿಒ ಎಸ್ ಸಂಪತ್ ಕುಮಾರ್, ಸದಸ್ಯರಾದ K Gopalareddy, Ashok Kumar, H L M S Shobha, Geetha Ramachandra, Manjula Ramamurthy, Anjaneya Reddy, Govindappa, Munishami, ಕಾರ್ಯದರ್ಶಿ ಶಿವಶಂಕರ್, ರಾಜು, ಕರ ವಸೂಲಿಗಾರ ಅಶೋಕ್, ಗಣಕಯಂತ್ರ ಸಹಾಯಕಿ ವಿನೋದಮ್ಮ, ಪಂಚಾಯಿತಿ ಸಿಬ್ಬಂದಿ ಹಾಗೂ ಜಲಗಾರರು, ಸಾರ್ವಜನಿಕರು ಇದ್ದರು.
ಇವತ್ತು ಈ ಮೊಟ್ಟ ಮೊದಲನೇದಾಗಿ ಈ ಈ ಪಂಚಾಯಿತಿಯಿಂದ ಶುರು ಮಾಡಿದ್ದಾರೆ. ಅವ್ರನ್ನ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ನಮ್ಮ ತಾಲ್ಲೂಕಿನ ಇಪ್ಪತ್ತೈದು ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಆಗಬೇಕು. ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಏನಪ್ಪಾ, ನಿಮ್ಮ ಇವನವರು ಇವರವರು ಬರ್ತಾರೆ, ಅವ್ರಿಗೂ ಸೂಚನೆಯನ್ನು ಕೊಡ್ತೇನೆ. ಬಹಳ ಮುಖ್ಯ ಅದು. ಯಾಕಂದ್ರೆ ಅನೇಕ ಜನ ಪಾಪ ವರ್ಷಾನುಗಟ್ಲೆ ಈ- ಈ ಒಂದು ಕೆಲಸಕ್ಕೆ ಭಾರಿ ಪ್ರಯತ್ನ ಮಾಡ್ತಾರೆ, ಆಗದೆ ಇದ್ದಾರೆ. ಇವತ್ತು ನಾನು ಆ, ನಿಮ್ಮ ಪಿ ಡಿ ಒಗೂ ಸೂಚನೆ ಕೊಟ್ಟಿದ್ದೇನೆ. ಒಂದು ತಿಂಗಳಲ್ಲಿ ಸೆಪ್ಟೆಂಬರಲ್ಲಿ ಇವತ್ತು ನೀವು ಅರ್ಜಿಗಳನ್ನು ಕೊಟ್ಟರೆ ಈ ಒಂದು ಈ ಖಾತೆ ಮಾಡೋದಕ್ಕೆ ಸೆಪ್ಟೆಂಬರು ತಿಂಗಳ ಒಳಗೆ ನನ್ನನ್ನು ಕರೆಸಿ ನೀವು ಸೆಪ್ಟೆಂಬರ್ ಒಳಗೆ ನೀವು ಈ ಎಲ್ಲ ಈ ಖಾತೆಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿಸ್ಬೇಕು. ಹಾಂ, ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಈ ನಿಮ್ಮ ನಾನು ಫಾಲೋ ಮಾಡಿ. ಈ ರೀತಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಇಟ್ಕೊಂಡ್ರೆ ಭಾಳ ಒಳ್ಳೇದಾಗುತ್ತೆ, ಜನಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಅರ್ಧ ಅರ್ಧ ಕೆಲಸ ಮುಗಿಯುತ್ತೆ ನಿಮಗೆ. ಅನೇಕ ಕೆಲಸಗಳು ಇವತ್ತು ನಾವು ಗ್ರಾಮ ಪಂಚಾಯತಿಗಳು ಹೋದಂಗೆ ಆಗುತ್ತೆ, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಂಗೆ ಆಗುತ್ತೆ. ಇವತ್ತು ನೋಡಿ ಎಷ್ಟು ಅಭಿವೃದ್ಧಿ ಕಾರ್ಯಕ್ರಮ ಕಾರ್ಯಕ್ರಮಗಳಿದೆ ಇಲ್ಲಿ. ಈ ಗ್ರಾಮ ಪಂಚಾಯತಿನೇ ಪ್ರತಿಯೊಂದು ಕೆಲಸ ನೋಡ್ಕೋಬೇಕಾದ್ದು ಅವ್ರ ಜವಾಬ್ದಾರಿ. ಇದಕ್ಕೆ ರೆವಿನ್ಯೂ ಅಧಿಕಾರಿಗಳು ಬಂದಿದ್ದಾರೆ, ಸಂತೋಷ. ಇವತ್ತು ಈ ಗ್ರಾಮ ಪಂಚಾಯತಿ ಮೂಲಭೂತ ಸೌಕರ್ಯಗಳು ಏನಿದೆಯೋ ಅದೆಲ್ಲ ಕೊಡಬೇಕಾದ್ದು ಅವರ ಆದ್ಯತೆಯ ಕರ್ತವ್ಯ. ಇವತ್ತು ಸ್ವಚ್ಛತೆ ಹೇಳಿದ್ರು, ಕೆಲವು ಕೆಲವು ಬಂಧುಗಳು ಬಂದು ನನಗೆ ತಿಳಿಸಿದ್ರು, ಈ ಕಾಲುವೆಗಳಲ್ಲಿ ಇದೆಲ್ಲ ಗಲೀಜಾಗಿಬಿಟ್ಟು ಸೊಳ್ಳೆಗಳೆಲ್ಲ ಬಂದು ಭಾರಿ ಅದ ಗಲೀಜಾಗಿದೆ, ಕಾಯಿಲೆಗಳು ಬರುತ್ತೆ ಅಂತ ಹೇಳಿ. ನಿಜ, ಅದನ್ನೆಲ್ಲ ಕೂಡ ನಾನು ಈಗಾಗಲೇ ನಮ್ಮ ಇಂಜಿನಿಯರ್ಗೂ ಹೇಳಿದ್ದೇನೆ, ಅವರು ಬರ್ತಾರೆ. ನೀವು ಇಮಿಡಿಯೇಟ್ ಆಗಿ ನೀವು ನಾ ಈ ಉದಲಿ ಗ್ರಾಮದಲ್ಲೇ ಅಲ್ಲ, ನಿಮ್ಮ ಈ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಸೇರಿರುವ ಎಲ್ಲ ಗ್ರಾಮಗಳಲ್ಲಿ ಕೂಡ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದು ನಿಮ್ಮ ಆದ್ಯತೆಯ ಕರ್ತವ್ಯ. ಬಹುಶಃ ಒಂದು ಒಂದು ವಾರದೊಳಗೆ ಆ ಕೆಲಸ ಮಾಡಿಸಿ, ಅದೇನು ದೊಡ್ಡ ಕೆಲಸ ಅಲ್ಲ, ಯಾರಿಗೋ ಹೇಳಿದ್ರೆ ಮಾಡ್ತಾರೆ. ಹಾಂ, ಸ್ವಲ್ಪ ವ್ಯವಸ್ಥೆ ಮಾಡಿಬಿಟ್ರೆ ಅದಕ್ಕೆ ನಿಯಮಾನುಸಾರ ಕೆಲಸ ಮಾಡಿಸಿ. ಎಲ್ಲ ಗ್ರಾಮಗಳಲ್ಲಿ ಕೂಡ ಈ ಈ ಒಂದು ಪಂಚಾಯತಿಗೆ ಸೇರಿರುವ ವ್ಯಾಪ್ತಿಗೆ ಸೇರಿರುವ ಎಲ್ಲ ಗ್ರಾಮಗಳಲ್ಲಿ ಸ್ವಚ್ಛತೆಯನ್ನು ಮೊದಲನೇದಾಗಿ ಕಾಪಾಡಬೇಕು. ಮತ್ತೆ ಕೆಲವಾರು ಬಂಧುಗಳು ಈಗ ನಿವೇಶನಗಳು ಬೇಕು ಅಂತ ಕೇಳಿದ್ದಾರೆ. ನಿವೇಶನಗಳಿಗೆ ನಾವು ಪ್ರಪ್ರಥಮವಾಗಿ ನಾನು ನಾನು ಯಾವತ್ತೂ ಕೂಡ ಕಮಿಟ್ಮೆಂಟ್ ಇದೆ ನನಗೆ. ಇವತ್ತು ನಿಮ್ಮ ಉದಲಿಯಲ್ಲಿ ಸುಮಾರು ಹತ್ತು ಹದಿನೈದು ವರ್ಷ ಹದಿನೈದು ಇಪ್ಪತ್ತು ವರ್ಷ ಆಯ್ತು ನಾವು ಅದು ಕೊಟ್ಟು ಆ ಲೇಔಟು ಆ ಲೇಔಟ್ ಮಾಡಿಸಿದ್ದು ಅವು ನನಗೆ ಚೆನ್ನಾಗಿ ಜ್ಞಾಪಕ ಇದೆ.
ಇದೆ ಇದೆ ఇదే లేఅవుట్.
ಇದೇ ಲೇಔಟು ಸುಮಾರು ಇದೇ ಲೇಔಟು ಅವತ್ತು ಎಷ್ಟು ಗ್ರಾಮ ಎಷ್ಟು ಎన్ని ಯಾ ಐವತ್ತು ಮನೆಗಳಿಗೆ ನಾವು ಹಕ್ಕುಪತ್ರಗಳನ್ನು ಕೊಟ್ಟಿದ್ದೇವೆ.
యాభై ఉన్నాయి.
ಅವತ್ತು ಒಂದು ಲೇಔಟ್ ಅನ್ನು ಕೂಡ ಮಾಡಿದ್ದೇವೆ. ಈ ರೀತಿ ತಾಲೂಕಾದ್ಯಂತ ಕೂಡ ನಾನು ಮಾಡಿದ್ದೇನೆ ಮಾಡಿದ್ದೇನೆ ಇವತ್ತು ಇವತ್ತು ನಾನು ಎಲ್ಲ ಅಧಿಕಾರಿಗಳಿಗೆ, ರೆವಿನ್ಯೂ ಅಧಿಕಾರಿಗಳಾಗ್ಬೋದು ಅಥವಾ ನಮ್ಮ ತಾಲೂಕ್ ಪಂಚಾಯತಿ ಅಧಿಕಾರಿಗಳಾಗ್ಬೋದು, ದಯಮಾಡಿ ಈ ಬಡವರಿಗೆ ಅನುಕೂಲ ಮಾಡಿಕೊಡಿ.
అవి కూడా నీ పేరే వెంకటశివారెడ్డి లేఅవుట్ సార్.
ಏನು ಈ ಎಲ್ಲೆಲ್ಲಿ ಸರ್ಕಾರಿ ಜಮೀನಿದೆಯೋ ಅದೇ ಉನ್ನಿರಪ್ಪ ಉನ್ನೆ నా పేరేం పెట్టద్దు, నాకు ఇప్పుడు సద్య అనుకూలమైతే చాలు నన్ను.
ఇది ఇది వెంకటశివారెడ్డి లేఅవుట్.